ಎಲ್ಲರಿಗೂ ನಮಸ್ಕಾರ. ವಿವಾದಾತ್ಮಕ ವಕ್ಫ್ ತಿದ್ದುಪಡಿ ವಿಧೇಯಕ ಕಾನೂನಾಗಿದೆ. ರಾಷ್ಟ್ರಪತಿ ದ್ರೌಪದಿ ಮುರ್ಮು ಅವರು ನಿನ್ನೆ ಈ ವಿಧೇಯಕಕ್ಕೆ ತಮ್ಮ ಒಪ್ಪಿಗೆಯನ್ನು ಸೂಚಿಸಿ ಸಹಿ ಮಾಡಿದರು. ಇದರೊಂದಿಗೆ ವಕ್ಫ್ ಆಸ್ತಿ ಏನಿದೆ ಅದಕ್ಕೆ ಸಂಬಂಧಪಟ್ಟ ಹಾಗೆ ಹಿಂದೂಗಳನ್ನು ಒಳಗೊಂಡ ಸಮಿತಿ ತೀರ್ಮಾನಿಸುವ ಸ್ಥಿತಿ ನಿರ್ಮಾಣ ಆಗಿದೆ. ಇದು ಧಾರ್ಮಿಕ ಸ್ವಾತಂತ್ರ್ಯದ ಹರಣದ ಒಂದು ಹೆಜ್ಜೆಯ. ಬಹುಸಂಖ್ಯಾತ ಹಿಂದೂಗಳು ಉಳಿದೆಲ್ಲ ಧರ್ಮಗಳಲ್ಲಿ ಹಸ್ತಕ್ಷೇಪ ಮಾಡಿ ತಮ್ಮ ಅಭಿಪ್ರಾಯವನ್ನು ಹೇರುವುದಕ್ಕೆ ಇಟ್ಟ ಹೆಜ್ಜೆಯ. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಹಿಂದುತ್ವದ ಎಜೆಂಡಾವನ್ನು ಅನುಷ್ಠಾನಗೊಳಿಸುವುದಕ್ಕೆ ಇನ್ನೊಂದು ಹೆಜ್ಜೆಯನ್ನು ಇಡಲಾಯ್ತಾ? ಹೀಗೆ ಹಲವು ಪ್ರಶ್ನೆಗಳಿವೆ. ಸೊ ಇದು ಧಾರ್ಮಿಕ ಸ್ವಾತಂತ್ರ್ಯವನ್ನು ಕಸಿದುಕೊಳ್ಳುವ ಯತ್ನ ಮತ್ತು ಸಂವಿಧಾನದ ಮೂಲಭೂತ ಆಶಯಗಳಿಗೆ ಇದು ವಿರುದ್ಧವಾದುದು ಎನ್ನುವ ಅಭಿಪ್ರಾಯ ಕೂಡ ಇದೆ. ಈ ಕುರಿತು ಹಲವರು ಸರ್ವೋಚ್ಚ ನ್ಯಾಯಾಲಯದಲ್ಲಿ ಅರ್ಜಿಯನ್ನು ಸಲ್ಲಿಸಲಿದ್ದಾರೆ. ಸರ್ವೋಚ್ಚ ನ್ಯಾಯಾಲಯ ಈ ಬಗ್ಗೆ ತನ್ನ ತೀರ್ಪನ್ನು ನೀಡಬೇಕಾಗಿದೆ. ಏನು ಈ ಒಂದು ತಿದ್ದುಪಡಿ ವಿಧೇಯಕ, ವಕ್ಫ್ ತಿದ್ದುಪಡಿ ವಿಧೇಯಕ ಏನಿದೆ, ಇದು ಸಂವಿಧಾನದ ಮೂಲ ಆಶಯವನ್ನು ವಿರೂಪಗೊಳಿಸುವ ಒಂದು ಯತ್ನವ ಅನ್ನೋದ್ರ ಬಗ್ಗೆ ಕೂಡ ಸುಪ್ರೀಂ ಕೋರ್ಟ್ ತೀರ್ಮಾನ ತೆಗೆದುಕೋಬೇಕು. ಸುಪ್ರೀಂ ಕೋರ್ಟ್ ಯಾವ ರೀತಿ ತೀರ್ಮಾನ ತಗೊಳತ್ತೆ ಅದು ಬಿಟ್ಟಿದ್ದು ಸುಪ್ರೀಂ ಕೋರ್ಟ್, ಅದರ ಬಗ್ಗೆ ನಾನು ವಿಶ್ಲೇಷಣೆ ಮಾಡಲಾರೆ. ಆದರೆ ಬಹಳ ಸ್ಪಷ್ಟವಾಗಿ ಈ ಧಾರ್ಮಿಕ ಆಸ್ತಿಗಳು ಅಂತ ಕರಿತೇನೆ ನಾನಿದನ್ನ, ರಿಲಿಜಿಯಸ್ ಪ್ರಾಪರ್ಟೀಸ್. ಈ ರಿಲಿಜಿಯಸ್ ಪ್ರಾಪರ್ಟಿ ಒಂದು ಧರ್ಮದ ಪ್ರಾಪರ್ಟಿ ಏನಿದೆ ಆ ಕುರಿತು ಇನ್ನೊಂದು ಧರ್ಮದವರು ತೀರ್ಮಾನ ತೆಗೆದುಕೊಳ್ಳುವುದು. ಮೊದಲೇ ಈ ದೇಶದಲ್ಲಿ ಧರ್ಮ ಧರ್ಮಗಳ ನಡುವೆ ದೊಡ್ಡ ಕಂದಕವನ್ನು ಸೃಷ್ಟಿಸಲಾಗಿದೆ. ಬಹುಸಂಖ್ಯಾತ ರಾಜಕಾರಣ ಅಲ್ಪಸಂಖ್ಯಾತರ ಹಕ್ಕುಗಳನ್ನು ಕಸಿದುಕೊಳ್ಳುವಂತೆ ಮಾಡಿದೆ. ಪ್ರತಿ ಹಂತದಲ್ಲಿ ಈ ದೇಶದ ಅಲ್ಪಸಂಖ್ಯಾತರು ನಾವು ದೇಶಭಕ್ತರು ಎಂದು ಪ್ರೂವ್ ಮಾಡಬೇಕಾದಂಥ ಸ್ಥಿತಿ ನಿರ್ಮಾಣ ಆಗಿದೆ. ಅವರು ಧರಿಸುವ ದಿರುಸನ್ನು ನೋಡಿ, ಬಟ್ಟೆಯನ್ನು ನೋಡಿ, ಅವರು ಹೀಗೆ ಅನ್ನು ತೀರ್ಮಾನಿಸುವ ಅಪಾಯಕಾರಿ ಹಂತಕ್ಕೆ ಬಂದಿದೆ. ಜನರ ಮನಸ್ಸು ಒಡೆದು ಹೋಗ್ಬಿಟ್ಟಿದೆ, ಬೆಂಕಿ ಹಚ್ಚಲಾಗಿದೆ, ಅನುಮಾನನೇ ಬೇಕಾಗಿಲ್ಲ. ಸೊ ಇಂತಹ ಒಂದು ಸನ್ನಿವೇಶದಲ್ಲಿ ಈ ಕಾನೂನು ವಕ್ಫ್ ತಿದ್ದುಪಡಿ ಮಸೂದೆ ಏನಿದೆ ಅದು ಸಂವಿಧಾನದ ಮೂಲ ಆಶಯಗಳಿಗೆ ವಿರುದ್ಧವಾಗಿದೆ ಅನ್ನೋದಕ್ಕೆ ಅನುಮಾನ ಬೇಕಾಗಿಲ್ಲ. ಆದರೆ ಇಷ್ಟೇ ಅಲ್ಲ, ಈಗ ಇನ್ನೊಂದು ಅಪಾಯ ಕಾಣ್ತಾ ಇದೆ. ಆ ಅಪಾಯ ಏನಿದೆ ಅಂದರೆ, ವಕ್ಫ್ ಆಸ್ತಿಯ ನಂತರ ಕ್ರಿಶ್ಚಿಯನ್ ಆಸ್ತಿಗಳ ಮೇಲೆ, ಮಿಷನರಿಗಳ ಆಸ್ತಿಯ ಮೇಲೆ ಕೇಂದ್ರ ಸರ್ಕಾರ ಕಣ್ಣು ಹಾಕ್ತಾ ಇದೆಯಾ? ವಕ್ಫ್ ತಿದ್ದುಪಡಿ ಮಸೂದೆ ಏನು ಬಂತು, ಈಗ ಕಾನೂನಾಗಿ ಏನು ಬಂತು, ಅದರಂತೆ ಕ್ರಿಶ್ಚಿಯನ್ ಮಿಷನರಿ ಆಸ್ತಿಗಳನ್ನು ನಿಯಂತ್ರಿಸುವುದಕ್ಕೆ, ತನ್ನ ವಶಕ್ಕೆ ತೆಗೆದುಕೊಳ್ಳುವುದಕ್ಕೆ ಕೇಂದ್ರ ಸರ್ಕಾರ ಮುಂದಾಗಿದೆಯಾ? ಈ ಬಗ್ಗೆ ಈಗ ಚರ್ಚೆ ಪ್ರಾರಂಭ ಆಗಿದೆ. ಇದಕ್ಕೆ ಕಾರಣ ಸಂಘ ಪರಿವಾರದ ಮೌತ್ ಪೀಸ್ ಆರ್ಗನೈಸರ್ ಪತ್ರಿಕೆಯಲ್ಲಿ ಬಂದ ಒಂದು ಲೇಖನ. ಆರ್ಗನೈಸರ್ ಪತ್ರಿಕೆ ಏನಿದೆ ಅದು ಬಹಳ ಪುರಾತನವಾದ ಪತ್ರಿಕೆ, ಸಂಘ ಪರಿವಾರದ ಮುಖವಾಣಿ. ಸಂಘ RSS ಏನು ಯೋಚನೆ ಮಾಡುತ್ತೆ ಅನ್ನೋದೇನಿದೆ ಅದು ಈ ಒಂದು ಪತ್ರಿಕೆಯಲ್ಲಿ ಬರುತ್ತೆ. ಈ ಪತ್ರಿಕೆಯ ವೆಬ್ ಮ್ಯಾಗಝಿನ್ನಲ್ಲಿ ಒಂದು ಲೇಖನ ಬಂತು. ಆ ಲೇಖನ ಏನಿತ್ತು ಅಂದರೆ, comparison between Waqf properties and Christian missionary properties. ಆ ಲೇಖನ ಹೇಳುತ್ತೆ, ಯಾರು ಕ್ರಿಶ್ಚಿಯನ್ ಮಿಷನರಿ ಅವರ ಪ್ರಾಪರ್ಟೀಸ್ ಆಸ್ತಿಗಳೇನಿವೆ ಅದರ ಮುಂದೆ ವಕ್ಫ್ ಆಸ್ತಿ ಏನೂ ಅಲ್ಲ, ಆ ಪ್ರಮಾಣದಲ್ಲಿ ಇದೆ ಅನ್ನೋದು. ಸೊ ಇದು ಈ ಲೇಖನ ಬಂದ ಮೇಲೆ ಎಲ್ಲ ಕಡೆ ಚರ್ಚೆ ಪ್ರಾರಂಭ ಆಯಿತು. ಲೋಕಸಭೆಯ ಪ್ರತಿಪಕ್ಷದ ನಾಯಕರು ಆಗಿರುವ ಕಾಂಗ್ರೆಸ್ ಹಿರಿಯ ನಾಯಕ ರಾಹುಲ್ ಗಾಂಧಿಯವರು ಈ ಬಗ್ಗೆ ಪ್ರತಿಕ್ರಿಯೆ ನೀಡಿದರು. ರಾಹುಲ್ ಗಾಂಧಿ ಏನು ಹೇಳಿದರು ನೋಡಿ, ಅದಕ್ಕೆ ವರದಿಲ್ಲಿದೆ. ಭವಿಷ್ಯದಲ್ಲಿ ಇತರ ಸಮುದಾಯಗಳನ್ನು ಗುರಿಯಾಗಿಸಲು ವಕ್ಫ್ ತಿದ್ದುಪಡಿ ಮಸೂದೆ ಒಂದು ಮಾದರಿಯಾಗಿ ನಿಲ್ಲಲಿದೆ. ಅಂದರೆ ರಾಹುಲ್ ಗಾಂಧಿಯವರ ಪ್ರಕಾರ ಏನಿ ವಕ್ಫ್ ತಿದ್ದುಪಡಿ ಆಸ್ತಿ ತಿದ್ದುಪಡಿ ವಿಧೇಯಕ ಅದನ್ನು ಮಾದರಿಯಾಗಿಟ್ಟುಕೊಂಡು ಈ ದೇಶದಲ್ಲಿರುವ ಎಲ್ಲ ಅಲ್ಪಸಂಖ್ಯಾತರ ಆಸ್ತಿಯನ್ನು ಕಸಿದುಕೊಳ್ಳುವ ಒಂದು ಯತ್ನ ಏನು ನಡೆಯುತ್ತೆ ಅನ್ನೋದು. ದೇಶದ ಕ್ರೈಸ್ತರ ಮೇಲೆ ತನ್ನ ದೃಷ್ಟಿ ತಿರುಗಿಸಲು RSS ಬಹಳ ಸಮಯ ತೆಗೆದುಕೊಂಡಿಲ್ಲ ಅಂತಲೂ ಅವರು ಹೇಳಿದ್ದಾರೆ. ಸೊ ಇನ್ನು RSS ಮುಖವಾಣಿ ಆರ್ಗನೈಸರ್ ಏನಿದೆ ಅದರಲ್ಲಿ ಬಂದಂಥದ್ದು ಆರ್ಟಿಕಲ್ ಏನಿದೆ, ಲೇಖನ ಏನಿದೆ, ಅದರ ಶೀರ್ಷಿಕೆ ಇದೆ ಹೀಗಿದೆ: who has more land in India, the Catholic Church versus Waqf Board debate ಅಂತ ಈ ಲೇಖನದ ಹೆಸರು. ಇದರಲ್ಲಿ ಉದ್ದೇಶ ಬಹಳ ಸ್ಪಷ್ಟವಾಗಿದೆ. ಅಂದರೆ ವಕ್ಫ್ ಬೋರ್ಡ್ಗೆ ಏನಿದೆ ಇದಾಗೋಯ್ತು, ಈಗ ಕ್ರಿಶ್ಚಿಯನ್ ಮಿಷನರಿಗಳ ಆಸ್ತಿ ಮೇಲೆ ತಾವು ಕಾನ್ಸಂಟ್ರೇಟ್ ಮಾಡಬೇಕು ಅಂತ ಒಂದು ರೀತಿ ಸರ್ಕಾರಕ್ಕೆ ಸೂಚಿಸುವ ಹಾಗೆ, ಅಥವಾ ಸರ್ಕಾರವೇ ಅವ್ರಿಗೆ ಹೇಳಿರ್ಬೋದು, ಅವ್ರ ಒಪ್ಪಂದ ಹಂಗಿರ್ತದೆ, ಸಂಘ ಪರಿವಾರ ಮತ್ತು BJP ಬೇರೆ ಬೇರೆ ಅಲ್ಲೇ ಅಲ್ಲ. ಸೊ ನೀವು ಹಿಂಗೆ ಹೇಳಪ್ಪ, ನಾನು ಹಿಂಗೆ ಮಾಡ್ತೀವಿ, ಸ್ಟಾರ್ಟ್ ಮಾಡೋ ಚರ್ಚೆ ಸೊಸೈಟಿಯಲ್ಲಿ ಅಂತ, ಅದು ಒಂದು ಕಾರಣ ಇರಬಹುದು. ಸೊ ಈ ಲೇಖನದಲ್ಲಿ, ಆರ್ಗನೈಸರ್ ಲೇಖನದಲ್ಲಿ ಏನಿದೆ ಅನ್ನೋದನ್ನು ಅಂಶಗಳನ್ನು ನೋಡೋಣ. ಈ ಲೇಖನ ಹೇಳುತ್ತೆ, ಕ್ಯಾಥೋಲಿಕ್ ಚರ್ಚ್ ಹಾಗೂ ಅದರ ಅಂಗಸಂಸ್ಥೆಗಳು, ಕ್ಯಾಥೋಲಿಕ್ ಚರ್ಚ್ ಮತ್ತು ಅದರ ಅಂಗಸಂಸ್ಥೆಗಳು ಅಂದಾಜು 7 ಕೋಟಿ ಹೆಕ್ಟರ್ ಜಮೀನು ಹೊಂದಿವೆ. 7 ಕೋಟಿ ಹೆಕ್ಟರ್ ಜಮೀನು ಹೊಂದಿವೆ. ಈ ಜಮೀನುಗಳ ಮೌಲ್ಯ ಅಂದಾಜು 20,000 ಕೋಟಿ ಅನ್ನೋದನ್ನು ಈ ಆರ್ಗನೈಸರ್ ಲೇಖನ ಹೇಳುತ್ತೆ. ಇಷ್ಟೊಂದು ಪ್ರಮಾಣದ ಜಮೀನು ಹೊಂದಿರುವ ಕ್ಯಾಥೋಲಿಕ್ ಚರ್ಚ್ ದೇಶದ ರಿಯಲ್ ಎಸ್ಟೇಟ್ ಕ್ಷೇತ್ರದಲ್ಲಿ ಪ್ರಮುಖ ಪಾತ್ರ ಹೊಂದಿದೆ. ಈ ಮೂಲಕ ಹೇಳೋ ಮೂಲಕ ಕ್ರಿಶ್ಚಿಯನ್ ಮಿಷನರಿಗಳ ಏನಿದ್ದಾರೆ, ಚರ್ಚ್ಗಳೇನಿವೆ, ಅವರು ರಿಯಲ್ ಎಸ್ಟೇಟ್ ಬಿಸಿನೆಸ್ ಮಾಡುತ್ತಾರೆ ಅನ್ನುವ ಆರೋಪವನ್ನು ಸಂಘ ಪರಿವಾರದ ಮುಖವಾಣಿ ಮಾಡುತ್ತೆ. ಪ್ಲೀಸ್ ಅಂಡರ್ಸ್ಟ್ಯಾಂಡ್, ಇದರ ಉದ್ದೇಶವನ್ನು ಅರ್ಥ ಮಾಡ್ಕೊಳ್ಳಿ. ಈ ಮಾತುಗಳನ್ನು ಹೇಳುವ ಉದ್ದೇಶ ಏನಿದೆ, ಅದರ ಜೊತೆಗೆ ನಾವು ನೆನಪಿಟ್ಟುಕೊಳ್ಬೇಕಾದ ಕೆಲವು ಅಂಶಗಳಿವೆ. ಅದನ್ನು ನೆನಪಿಟ್ಟುಕೊಂಡು ನಾವು ಮುಂದೆ ಮಾತನಾಡೋಣ. ಏನು ಗೊತ್ತಾ, ಈ ದೇಶದಲ್ಲಿ ಕ್ರಿಶ್ಚಿಯನ್ ಮಿಷನರಿಯರ ಕೊಡುಗೆ ಇದೆಯಲ್ಲ, ಅದು ಅಗಾಧವಾಗಿದೆ. ಅದಿಲ್ಲದ್ರೆ ಈ ದೇಶದ ಜನ ಗೋಮೂತ್ರವನ್ನು ಕುಡಿತಾ ಕುತ್ಕೋತಿದ್ರು, ಹಾವಾಡಿಸ್ತಾ ಕುತ್ಕೋತಿದ್ರು. ಶಿಕ್ಷಣದ ಹೆಸರಿನಲ್ಲಿ ಆಧುನಿಕ ಶಿಕ್ಷಣ ಭಾರತೀಯರಿಗೆ ದೊರಕ್ತಾನೆ ಇರಲಿಲ್ಲ. ಗುರುಕುಲದಲ್ಲೇ ಕೂತ್ಕೊಂಡು ವೇದ ಉಪನಿಷತ್ತು ಅಂತ ಓದ್ಕೊಂಡು ಮಂತ್ರ ಹೇಳ್ಕೊಂಡು ಕೂತ್ಕೋಬೇಕಾಗಿತ್ತು. ಇಂಡಿಯಾ ಹೋಗ್ಬಿಟ್ಟು ಈ ರೀತಿ ಒಂದು ಎಲೆಕ್ಟ್ರಾನಿಕ್ ಇದರ ಹಬ್ ಆಗ್ತಿರ್ಲಿಲ್ಲ, IT BT hub ಆಗ್ತಿರ್ಲಿಲ್ಲ. ಅದಕ್ಕಿದ್ದ ಬೇಸ್ ಏನಿದೆ, ಶೈಕ್ಷಣಿಕ ಬೇಸ್ ಕೊಟ್ಟವರು ಕ್ರಿಶ್ಚಿಯನ್ ಮಿಷನರೀಸ್. ಅಷ್ಟೇ ಅಲ್ಲ, ನಾನು ಈ ಪತ್ರಿಕೋದ್ಯಮದವನಾಗಿ ಬೆಳ್ತೇನೆ. ಕನ್ನಡದ ಮೊದಲ ಪತ್ರಿಕೆ ಮಂಗಳೂರು ಸಮಾಚಾರ ಕ್ರಿಶ್ಚಿಯನ್ ಮಿಷನರಿಗಳು ಪ್ರಾರಂಭ ಮಾಡಿದ್ದು. ಬಹುತೇಕ ಶಿಕ್ಷಣ ಸಂಸ್ಥೆಗಳನ್ನು ನೋಡಿ ಇವತ್ತಿಗೂ ಕೂಡ ಯಾಕೆ ಮಕ್ಕಳನ್ನು ಕ್ರಿಶ್ಚಿಯನ್ ಮಿಷನರಿ ಸ್ಕೂಲ್ಗಳಿಗೆ ಸೇರಿಸೋದಕ್ಕೆ ಯಾಕೆ ಒದ್ದಾಡ್ತೀರಿ, ಯಾಕೆ ಹೋಗ್ತಾರೆ ಕೇಳಿ. ಈ BJP ಮುಖವಾಡದ ಜನ ಎಷ್ಟು ಜನ ತಮ್ಮ ಮಕ್ಕಳನ್ನ ಕ್ರಿಶ್ಚಿಯನ್ ಮಿಷನರಿ ಸ್ಕೂಲ್ಗಳಿಗೆ ಕಳಿಸ್ತಿದ್ದಾರೆ ಅಂತ. ಅಲ್ಲಿರುವ ಶಿಕ್ಷಣ ಮಟ್ಟ, ಅಂಥ ಒಂದು ಅದ್ಭುತವಾದ ಶೈಕ್ಷಣಿಕ ಬುನಾದಿಯನ್ನು ಹಾಕಿದವರು ಕ್ರಿಶ್ಚಿಯನ್ ಮಿಷನರಿಗಳು. ನಮಗೆ ಆಲೋಚನೆ ಮಾಡುವುದನ್ನು ಕಲಿಸಿದ್ರು, ನಮಗೆ ಇಂಗ್ಲೀಷನ್ನು ಕಲಿಸಿದ್ರು. ಅದಿಲ್ಲದಿದ್ದರೆ ಅಮೇರಿಕಾದಲ್ಲೋ ಇನ್ನೊಂದು ದೇಶದಲ್ಲೋ ಹೋಗುವುದಕ್ಕೆ ಅವಕಾಶನೇ ಇರಲಿಲ್ಲ. ಮಾತೃಭಾಷೆಗಳಿಗೆ ಮಹತ್ವ ಕೊಟ್ಟರು, ಸ್ಥಳೀಯ ಭಾಷೆ ಮತ್ತು ಸಂಸ್ಕೃತಿಗಳಿಗೆ ಮಹತ್ವ ಕೊಟ್ಟರು. ಇದು ಓದಿದರೆ ಗೊತ್ತಾಗುತ್ತೆ. ಓದದಿರುವ ದಡ್ಡ ಜನ, ಮೂರ್ಖ ಜನ, ಅಯೋಗ್ಯ ಜನ ಇದ್ರೆ ಏನು ಮಾಡೋಕ್ಕಾಗಲ್ಲ. ಅದಕ್ಕೆ ಅಂತಾರೆ, ಯಾವುದೇ ದೇಶಕ್ಕಾಗಲಿ ಸುಶಿಕ್ಷಿತರು ಆಡಳಿತ ನಡೆಸಬೇಕಂತ. ನಮಗೆ ಸುಶಿಕ್ಷಿತ ಪ್ರಧಾನಿ ಬೇಕು, ಸುಶಿಕ್ಷಿತ ಗೃಹ ಸಚಿವರು ಬೇಕು, ಹಾಗೆ ಸುಶಿಕ್ಷಿತರಲ್ಲದ ಕೈಯಲ್ಲಿ ದೇಶವನ್ನು ಕೊಟ್ಟರೆ ಏನಾಗುತ್ತೆ ಆಲೋಚನೆ ಮಾಡಿ ನೋಡಿ. ಸೊ ಈ ಲೇಖನದಲ್ಲಿ ಇನ್ನೂ ಕೆಲವು ಅಂಶಗಳಿವೆ. ತನ್ನ ಒಡೆತನದ ಜಮೀನುಗಳ ಕುರಿತಂತೆ ಸರ್ಕಾರದ ವೆಬ್ಸೈಟ್ನಲ್ಲಿ 2021ರ ಫೆಬ್ರವರಿಯಲ್ಲಿ ಲಭ್ಯವಿರುವ ಪ್ರಕಾರ ಸರ್ಕಾರವು 15,531 ಚದರ ಕಿಲೋಮೀಟರನ್ನು ಜಮೀನು ಹೊಂದಿದೆ. ಕ್ಯಾಥೋಲಿಕ್ ಚರ್ಚ್ ಹೊಂದಿರುವಷ್ಟು ಜಮೀನನ್ನು ವಕ್ಫ್ ಮಂಡಳಿ ಕೂಡ ಹೊಂದಿಲ್ಲ. 2021ರ ಮಾಹಿತಿ ಪ್ರಕಾರ ಕ್ಯಾಥೋಲಿಕ್ ಚರ್ಚ್ 2457 ಆಸ್ಪತ್ರೆಗಳು. ನೋಡಿ, ಆಸ್ಪತ್ರೆಗಳು ಎಷ್ಟಿದೆ ಅವರು ಕ್ಯಾಥೋಲಿಕ್ ಇವ್ರದ್ದು 2457 ಆಸ್ಪತ್ರೆಗಳು, 24 ಮೆಡಿಕಲ್ ನರ್ಸಿಂಗ್ ಕಾಲೇಜುಗಳು, 28 ಕಾಲೇಜುಗಳು, 5 ಎಂಜಿನಿಯರಿಂಗ್ ಕಾಲೇಜುಗಳು, 3765 ಪ್ರೌಢಶಾಲೆಗಳು, 7319 ಪ್ರಾಥಮಿಕ ಶಾಲೆಗಳು ಹಾಗೂ 3187 ನರ್ಸರಿ ಶಾಲೆಗಳನ್ನು ಹೊಂದಿವೆ. ಶಿಕ್ಷಣ ಕ್ಷೇತ್ರದಲ್ಲಿ ಕ್ರಿಶ್ಚಿಯನ್ ಕ್ಯಾಥೋಲಿಕ್ಕರ ಕೊಡುಗೆ ಇದೆಯಲ್ಲ, ಅದು ಅಗಾಧವಾದದ್ದು. ಈಗ ನೀವು ಅವರಿಗೆ ಹಿಂದಿನಿಂದ ಚೂರಿ ಹಾಕೋದಕ್ಕೆ ಹೊರಟಿದ್ದೀರಿ. ನಿಮ್ಮ ರಾಜಕೀಯ ಕಾರಣಕ್ಕಾಗಿ ಈಗ ವಕ್ಫ್ ಆಸ್ತಿಗೆ ಸಂಬಂಧಪಟ್ಟಂತೆ ಯಾವ ದ್ರೋಹವನ್ನು ಎಸಗಲಾಯಿತು, ಅದೇ ದ್ರೋಹವನ್ನು ಕ್ರಿಶ್ಚಿಯನ್ ಅಲ್ಪಸಂಖ್ಯಾತರ ವಿಚಾರದಲ್ಲೂ ಅದೇ ದ್ರೋಹವನ್ನು ಎಸಗುವುದಕ್ಕೆ ಮುಂದಾಗಿದ್ದೀರಿ. ಸೊ ಈ ಲೇಖನ ಇನ್ನೂ ಕೆಲವು ಅಂಶಗಳನ್ನು ಹೇಳ್ತಾ ಹೋಗುತ್ತೆ. ಆರ್ಗನೈಸರ್ ಲೇಖನ. ಬ್ರಿಟಿಷ್ ಸರ್ಕಾರವು ಯಾವುದೇ ಜಮೀನನ್ನು ಲೀಸ್ ಆಧಾರದಲ್ಲಿ ಮಂಜೂರು ಮಾಡಿದ್ದಲ್ಲಿ ಅಂತಹ ಜಮೀನನ್ನು ಚರ್ಚ್ ಸ್ವತ್ತು ಎಂಬುದಾಗಿ ಮಾನ್ಯ ಮಾಡಲಾಗುವುದಿಲ್ಲ ಅಂತ ಹೇಳಲಾಗಿತ್ತು ಅನ್ನುವ ಮಾತನ್ನು ಕೂಡ ಈ ಲೇಖನದಲ್ಲಿ ಹೇಳಲಾಗಿದೆ. ಸೊ ಈ ನಡುವೆ ಹಾಗಿದ್ದರೆ ಉದ್ದೇಶ ಏನು ಮೋದಿ ಮತ್ತು ಅಮಿತ್ ಶಾ ಅವರದ್ದು, BJPದು, ಸಂಘ ಪರಿವಾರದ್ದು ಏನು ಅವ್ರ ಉದ್ದೇಶ? ಕ್ರಿಶ್ಚಿಯನ್ ಮಿಷನರಿಗಳ ಆಸ್ತಿಯನ್ನು ಅದರ ಮೇಲೆ ಸರ್ಕಾರದ ನಿಯಂತ್ರಣ ಮತ್ತು ಏನು ವಕ್ಫ್ ಆಸ್ತಿ ಮಾಡಿದ್ದ ಸಂಬಂಧಪಟ್ಟಾಗ ತಿದ್ದುಪಡಿ ಮಾಡಲಾಗಿದೆಯೋ ಅದೇ ರೀತಿ ಈ ಚರ್ಚ್ಗಳಿಗೆ ಸೇರಿದ ಆಸ್ತಿಗೆ ಸಂಬಂಧಪಟ್ಟ ಹಾಗೂ ವಿವಾದವನ್ನು ಸೃಷ್ಟಿಸಿ ಅದರಲ್ಲಿ ಹಿಂದೂಗಳನ್ನು ಒಳಗೆ ಬಿಟ್ಟು ಅದರಲ್ಲಿ ಇವರ ಅಧಿಕಾರದಲ್ಲಿದ್ದಾಗ ಯಾರು? ಸಂಘ ಪರಿವಾರದ ಕಾರ್ಯಕರ್ತರು. ಈ ವಕ್ಫ್ ಸಂಬಂಧಪಟ್ಟಾಗಲೂ ಕೂಡ ಎಲ್ಲ ಕಮಿಟಿಗಳಲ್ಲಿ ಏನು ವಕ್ಫ್ ವಿವಾದಗಳಿಗೆ ಸಂಬಂಧಪಟ್ಟಾಗ ತೀರ್ಮಾನ ತೆಗೆದುಕೊಳ್ಳೋ ಕಮಿಟಿಗಳಲ್ಲಿ ಸಂಘ ಪರಿವಾರದ ಕಾರ್ಯಕರ್ತರೇ ಇರ್ತಾರೆ, ಬೇರೆಯವ್ರು ನೇಮಿಸಲ್ಲ. ಸೊ ಅದೇ ರೀತಿ ಈ ಚರ್ಚ್ ಈ ಆಸ್ತಿಗೆ ಸಂಬಂಧಪಟ್ಟಂತೆ ಇಂತಹ ಒಂದು ಕಾನೂನನ್ನು ರಚಿಸಿ ಅಲ್ಲಿ ಸಂಘ ಪರಿವಾರದ ಕಾಲಾಳುಗಳನ್ನು ಬಿಡೋದು ಒಳಗಡೆ.
ಅಂದರೆ ಏನು ಅತ್ಯಾಧುನಿಕ ಶಿಕ್ಷಣವನ್ನು ಕ್ರಿಶ್ಚಿಯನ್ ಮಿಷನರಿಗಳು ನಮಗೆ ನೀಡ್ತಿದ್ದಾರೆ, ಅದನ್ನು ನಾಶಪಡಿಸಿ ನಾಶಪಡಿಸಿ 5000 ವರ್ಷಗಳ ಹಿಂದಕ್ಕೆ ನಮ್ಮನ್ನು ಕರ್ಕೊಂಡು ಹೋಗೋದು. ಅಲ್ಲಿ ಬರೋ ಕ್ರಿಶ್ಚಿಯನ್ ಮಿಷನರಿಗಳ ಶಾಲೆ ಶಿಕ್ಷಣಕ್ಕೆ ಬರೋರಿಗೆಲ್ಲ ಅವ್ರಿಗೆ ಬೋಳು ಹೊಡೆಸಿ ಜುಟ್ಟ ಬಿಡಿಸಿ ಅವ್ರ ಕೈಯಲ್ಲಿ ಭಗವದ್ಗೀತೆ ಕೊಟ್ಬಿಟ್ಟು ಅವರೆಲ್ಲ ಇಲ್ಲಿ ಕೂತ್ಕೊಂಡು ಮಾಡಬೇಕು. ವಿದೇಶಕ್ಕೆ ಹೋಗೋಂಗಿಲ್ಲ, ಆಧುನಿಕ ಮನಸ್ಥಿತಿ ಇಲ್ಲ, ಇನ್ನೊಂದಿಲ್ಲ, ವಿಜ್ಞಾನ ಇಲ್ಲ, ಎಂಥದ್ದು ಇಲ್ಲ. ಎಲ್ಲರೂ ರಾಮನ ಜಪ ಮಾಡಿ ಕೂತ್ಕೋಬೇಕು, ಹನುಮಂತನ ಜಪ ಮಾಡಿ ಕೂತ್ಕೋಬೇಕು, ಹನುಮಂತ ಚಾಲೀಸ ಹೇಳ್ಬಿಟ್ಟು ಜಗತ್ತಿನಲ್ಲಿ ಎಲ್ಲ ಸಮಸ್ಯೆ ಬಗೆಹರಿಯುತ್ತೆ ಅಂತ ತಾಳ ಹೊಡ್ಕೊಂಡು ಕೂತ್ಕೋಬೇಕು. ಆ ಸಿಚುವೇಶನ್ಗೆ ತಂದು ನಿಲ್ಲಿಸ್ತಾರೆ. ಇವರು ಮಹಾನ್ ಅಪಾಯಕಾರಿಯಾದ ಹೆಜ್ಜೆಗಳನ್ನು ಇಡ್ತಾ ಇದ್ದಾರೆ. ಮಹಾನ್ ಅಪಾಯಕಾರಿಯಾದ ಈ ಹೆಜ್ಜೆಗಳಿಗೆ ಏನಿದೆ, ಈ ಇಡುವಂಥ ಹೆಜ್ಜೆಗಳಿಗೆ ಜನ ಬೆಂಬಲವನ್ನು ಪಡೆಯುವುದಕ್ಕಾಗಿ ಜನರಿಗೆ ಒಂದು ಮೋಡಿ ಮಾಡಿ ಒಂದು ಭ್ರಮಾತ್ಮಕವಾದ ಮನಸ್ಥಿತಿಯನ್ನು ರೂಪಿಸುವಂಥ, ಭ್ರಮೆಯನ್ನು ರೂಪಿಸುವಂಥದ್ದು. ಯಾವ ಸಮಸ್ಯೆ ಬಗ್ಗೆ ಯೋಚನೆ ಮಾಡೋ ಹಾಗಿಲ್ಲ. ಈ ಸರ್ಕಾರ ಏನು ಮಾಡಿದೆ ಅಂದರೆ, ರಾಮ ಮಂದಿರವನ್ನು ಮಾಡಿದ್ದೀವಿ, ಹನುಮಂತನ ಮಂದಿರ ಮಾಡ್ತೀವಿ, ಕೃಷ್ಣ ಮಂದಿರವನ್ನು ಮಾಡ್ತೀವಿ, ವಿಷ್ಣು ಮಂದಿರವನ್ನು ಮಾಡ್ತೀವಿ, ಮುಕ್ಕೋಟಿ ದೇವರಿಗೆ ಒಬ್ಬೊಬ್ಬರಿಗೂ ಒಂದು ದೇವಸ್ಥಾನ ಕಟ್ಟಿಕೊಡ್ತೀವಿ, ಎಲ್ಲ ಕೂತ್ಕೊಂಡು ಅಲ್ಲಿ ಭಜನೆ ಮಾಡಿ ಮಂತ್ರ ಹೇಳ್ತಾ ಇರಿ ಸಾಕು. ಆ ಲೆವೆಲಿಗೆ ತರ್ತಾರೆ, ಅನುಮಾನ ಬೇಕಾಗಿಲ್ಲ. ಆದರೆ ಕ್ರಿಶ್ಚಿಯನ್ ಮಿಷನರಿಗಳ ಆಸ್ತಿಯ ಮೇಲೆ ನಿಯಂತ್ರಣ ಇರೋದಕ್ಕೆ ಹೊರಟ್ರೆ ಇದು ಅಂತಿಂತಹ ದ್ರೋಹ ಅಲ್ಲ, ಅಂತಿಂತಹ ದ್ರೋಹ ಅಲ್ಲ. ಅವರು ಮಾಡಿರುವ ಒಟ್ಟಾರೆ ಸೇವೆ ಪರಿಗಣಿಸಬೇಕು. ಮತ್ತು ಒಂದು ಧರ್ಮದ ಆಸ್ತಿಗಳೇನಿವೆ, ಒಂದು ಧರ್ಮಕ್ಕೆ ಸೇರಿದ ಆಸ್ತಿಗಳನ್ನು ಅದರ ಕುರಿತು ಆ ಧರ್ಮದವರೇ ತೀರ್ಮಾನ ತಗೋಬೇಕು. ಬೇರೆಯವರಿಗೆ ಆ ರೈಟ್ ಇಲ್ಲ, ಇಲ್ಲವೇ ಇಲ್ಲ. ಇದ್ರದ್ದೇನು ಗೊತ್ತಾ ನಿಮಗೆ? ಇವ್ರದ್ದು ಇನ್ನೊಂದು ನೋಡಿ, ಏನು ಅಂದರೆ ಇವರು ಬೇರೆ ಧರ್ಮಗಳನ್ನು ಸುಧಾರಿಸೋಕೆ ನಾನು ಹೋಗ್ತೀವಿ ಅಂತ. ಇಸ್ಲಾಂನಲ್ಲಿ ಇವರಿಗೆ ಮಹಿಳೆಯರಿಗೆ ತೊಂದರೆ ಇತ್ತು, ಈ ವಕ್ಫ್ ತಿದ್ದುಪಡಿ ಇದ್ರ ಬಗ್ಗೆ BJP and company so and so people ಅವ್ರು ಏನು ಹೇಳ್ತಾರೆ, ನಾವು ಬಡ ಮುಸ್ಲಿಮರಿಗೆ ಸಹಾಯ ಮಾಡ್ತಿದ್ದೀವಿ. ನಾವೇನು ಮಾಡ್ತಿದ್ದೀವಿ? ಬಡ ಮುಸ್ಲಿಮರಿಗೆ ಸಹಾಯ ಮಾಡ್ತಿದ್ದೀವಿ, ಅವರ ಅನ್ಯಾಯವನ್ನು ಸರಿಪಡಿಸ್ತೀವಿ. ನಿಮ್ಮ ಒಳಗಡೆ ವಿಷ ತುಂಬಿದೆ ಸ್ವಾಮಿ, ನೀವೆಂದಾದರೂ ಮುಸ್ಲಿಮರಿಗೆ, ಬಡ ಮುಸ್ಲಿಮರಿಗೆ ಸಹಾಯ ಮಾಡ್ತೀರ? ನೆವರ್. ಈಗ ಬಡ ಕ್ರಿಶ್ಚಿಯನ್ರಿಗೆ ಸಹಾಯ ಮಾಡೋದಕ್ಕೆ ಅಂದರೆ ಧಾರ್ಮಿಕ ಸ್ವಾತಂತ್ರ್ಯವನ್ನು ಕಸಿದುಕೊಂಡು ನೀವು ಸುಧಾರಣೆ ಮಾಡೋದು ಕೇವಲ ಇಸ್ಲಾಮು ಕ್ರಿಶ್ಚಿಯನ್ ಅಲ್ಪಸಂಖ್ಯಾತರ ಧರ್ಮಗಳನ್ನ ಮಾತ್ರ ಸುಧಾರಣೆ ಮಾಡಬೇಕು. ಹಿಂದೂ ಧರ್ಮ ಸುಧಾರಣೆ ಮಾಡೋದು ಬೇಡವಾ? ಬೇಡವಾ? ಅದ್ರ ಬಗ್ಗೆ ಯಾಕೆ ಮಾತಾಡ್ತಾ ಇಲ್ಲ?
ಹಿಂದೂ ಧಾರ್ಮಿಕ ದತ್ತಿ ಕಾನೂನಿನಲ್ಲಿರುವ ಸಮಸ್ಯೆಗಳನ್ನ ಯಾಕೆ ಸರಿಪಡಿಸ ಹೇಳಕ್ಕೆ ಹೋದ್ರೆ ಏನು ಮಾತಾಡ್ತಾರೆ ಗೊತ್ತಾ? ನೀವು ನಮ್ಮ ದೇವರದ ಹಣಗಳನ್ನು ತೆಗೆದು ಬೇರೆ, that is wrong. ಧಾರ್ಮಿಕ ದತ್ತಿ ಇಲಾಖೆ ಹಿಂದೂ ದೇವಾಲಯಗಳಲ್ಲಿ ಬಂದಂಥ ಯಾವುದೇ ಒಂದು ಪೈಸಾ ಹಣ ಕೂಡ ಬೇರೆ ಧರ್ಮದವ್ರಿಗೆ ಖರ್ಚಾಗಲ್ಲ. ಆದ್ರೆ ಸುಳ್ಳು ಹೇಳ್ತಾ ಸುಳ್ಳು ಹೇಳ್ತಾ ಸುಳ್ಳು ಹೇಳ್ತಾ ಹೋಗೋದು, ಬೇರೆ ಧರ್ಮದವ್ರಿಗೆ ಖರ್ಚು ಮಾಡ್ತಿದ್ರಿ ನಮ್ಮ ದೇವಸ್ಥಾನದ ಹಣ. Not at all, not at all. ಸರ್ಕಾರಕ್ಕೆ ಏನು ಇದಕ್ಕೆ ಬರುವ ಆದಾಯ ಏನಿದೆ ಅದನ್ನು ಹಿಂದೂ ದೇವಾಲಯಗಳ ಅಭಿವೃದ್ಧಿಗಾಗಿ ಖರ್ಚು ಮಾಡಲಾಗತ್ತೆ, ಅದಕ್ಕೆ ಬೇರೆ ಧರ್ಮದವ್ರಿಗೆ ಖರ್ಚು ಮಾಡೋಕ್ಕೆ ಬರಲ್ಲ. ಅದನ್ನು ಸುಳ್ಳು ಹೇಳೋದು. ಇಂತಹ ಸಿಚುವೇಶನ್ನಲ್ಲಿ ಅಲ್ಪಸಂಖ್ಯಾತರ ಧರ್ಮಗಳೇನಿವೆ, ಕ್ರಿಶ್ಚಿಯಾನಿಟಿ, ಮುಸ್ಲಿಂ, ಇಸ್ಲಾಂ, ಇದನ್ನು ಮಾತ್ರ ನಾವು ಸರಿಪಡಿಸ್ತೀವಿ ಅಂತ ನೀವು ಹೊರಟಿದಾರಲ್ಲ, ಇದೇ ನಿಮ್ಗೆ ತೋರಿಸೋದು. ನೀವು ಒಂದು ಕಡೆ ಹಿಂದೂ ಮೂಢನಂಬಿಕೆಯ ಪ್ರಚಾರ ಮಾಡ್ತೀರಿ, ಹಿಂದೂ ಧರ್ಮದ ಒಳಗಿರುವ ಜಾತೀಯತೆ, ಕೋಮುವಾದವನ್ನು ಡಿಫೆಂಡ್ ಮಾಡ್ತೀರಿ, ಹಿಂದೂ ಧರ್ಮದ ಒಳಗಡೆ ಇರುವ ಈ ವೈದಿಕ ಪರಂಪರೆಯನ್ನು ಡಿಫೆಂಡ್ ಮಾಡ್ತೀರಿ, ಬೇರೆ ಧರ್ಮವನ್ನು ಸುಧಾರಣೆ ಮಾಡ್ತೀವಿ ಅಲ್ವಾ? ಇದು ನಿಮ್ಮ ಮನಸ್ಸಿನ ಒಳಗಡೆ ಇರುವ ವಿಷಯವನ್ನು ತೋರಿಸ್ಕೊಳ್ಳುತ್ತೆ. ನೀವು ಏನನ್ನು ಮಾಡೋದಕ್ಕೆ ಹೊರಟಿದ್ದೀರಿ, ನೀವು ಇನ್ನೇನು ಮಾಡ್ತಾ ಇಲ್ಲ, ಒಂದು ದೇಶವನ್ನು ಹಿಮ್ಮುಖವಾಗಿ ಕರೆದುಕೊಂಡು ಹೋಗ್ತಾ ಇದ್ದೀರಿ, ಜನರ ಮನಸ್ಸುಗಳ ಒಳಗಡೆ ವಿಷವನ್ನು ತುಂಬ್ತಾ ಇದ್ದೀರಿ. ಒಟ್ಟಾರೆಯಾಗಿ ಭಾರತ ಅನ್ನುವ ಈ ದೇಶ ಏನಿದೆ ಅದರ ಮೂಲ ಸ್ವರೂಪವನ್ನು ನಾಶಪಡಿಸ್ತಿದ್ದೀರಿ, ಅದರಂತೆ ಸಂವಿಧಾನದ ಆಶಯಗಳನ್ನು ನಾಶಪಡಿಸ್ತಿದ್ದೀರಿ, ಸುಳ್ಳು ಹೇಳ್ತಿದ್ದೀರಿ. ಅಂಬೇಡ್ಕರ್ ಅವರನ್ನು ಹೆಸರು ಹೇಳ್ತಾ ಹೇಳ್ತಾ ಮಾಡ್ತಾ ಅಂಬೇಡ್ಕರ್ ಅವರ ಸಂವಿಧಾನದ ಮೂಲ ಆಶಯಗಳನ್ನು ಬುಡಮೇಲು ಮಾಡ್ತಾ ಇದ್ದೀರಿ, ನಾಶಪಡಿಸ್ತಾ ಇದ್ದೀರಿ. ಇದು ಒಳ್ಳೆಯದಲ್ಲ. ಇತಿಹಾಸ ಇಂತಹ ಆಡಳಿತವನ್ನು, ಇಂತಹ ಪ್ರಭುತ್ವವನ್ನು ಎಂದೂ ಕ್ಷಮಿಸೋಕೆ ಸಾಧ್ಯ ಇಲ್ಲ. ಇಂಥದರ ವಿರುದ್ಧ ಏನಿದೆ ಧ್ವನಿ ಎತ್ತಬೇಕಾಗಿದೆ. ಮಾಧ್ಯಮಗಳ ಧ್ವನಿ ಎತ್ತಬೇಕು, ನ್ಯಾಯಾಂಗ ಧ್ವನಿ ಎತ್ತಬೇಕು. ಯಾಕೆಂದರೆ ನಮ್ಮ ಸಂವಿಧಾನದ ಸಂರಕ್ಷಣೆ ಮಾಡಬೇಕಾದ್ದು, ಅಲ್ಪಸಂಖ್ಯಾತರ ಹಕ್ಕುಗಳನ್ನು ಉಳಿಸಬೇಕಾದ್ದು ಎಲ್ಲರ ಕರ್ತವ್ಯ. ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೀನಿ. ನಾನು ವಾಹಿನಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಿ. ತಮ್ಮ ಸಹಾಯವೇ ನನ್ನಂಥವರ ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ಶ್ರೀರಕ್ಷೆ. ತಮ್ಮ ಆಶೀರ್ವಾದ, ಪ್ರೀತಿ ನನ್ನ ಮೇಲೆ ಸದಾ ಇರಲಿ. ನಮಸ್ಕಾರ.